ಯಾರೆಲ್ಲ ಗೃಹಲಕ್ಷ್ಮಿ 12ನೇ ಮತ್ತು 13ನೇ ಕಂತಿನ ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ, ಅವ್ರಿಗೆಲ್ಲ ಸರ್ಕಾರ ಭರ್ಜರಿ ಗುಡ್ ನ್ಯೂಸ್ ಅಂತೂ ನೀಡಿದೆ. ಯಾರು ಇಷ್ಟು ದಿನ ಕಾಯ್ತಾ ಇದ್ರಿ, ವೆಯ್ಟ್ ಮಾಡ್ತಿದ್ರಿ, ಯಾರಿಗೂ ಇನ್ನೂ 11ನೇ ಕಂತಿನ ಅಮೌಂಟು ಜಮಾ ಆಗಿಲ್ಲ, ಅವ್ರಿಗೂ ಕೂಡ ಸರ್ಕಾರ ಗುಡ್ ನ್ಯೂಸ್ ಕೊಟ್ಟಿದೆ. ಫಸ್ಟು ಹೇಳ್ತಾ ಇದ್ರೆ ನ್ಯೂಸಲ್ಲೆಲ್ಲ ರದ್ದಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ, ಈ 5 ಯೋಜನೆಗಳನ್ನು ಕ್ಯಾನ್ಸಲ್ ಮಾಡ್ತಾರೆ ಸರ್ಕಾರ, ಯಾವುದೇ ಕಾರಣಕ್ಕೂ ರಿಲೀಸ್ ಮಾಡ್ತಾ ಇಲ್ಲ, ಹಂತ ಹಂತವಾಗಿ ಕೊಡ್ತಿದ್ದಂಥ ಅಮೌಂಟ್ನ ಒಂದೇ ಸಲ ನಿಲ್ಲಿಸ್ತಾರೆ ಅಂತ ಯಾರೆಲ್ಲ ನ್ಯೂಸ್ ಚಾನಲ್ಗಳು ತೋರಿಸ್ತಾ ಇದ್ರು ಅವ್ರಿಗೆಲ್ಲ ಒಂದು ಟಾಂಗ್ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರ ಸರ್ಕಾರ ಮೊನ್ನೆ ಭಾಷಣ ಮಾಡಬೇಕಾದ್ರೆ ಅವರೇ ಅನೌನ್ಸ್ ಮಾಡಿದರು, ಎರಡೆರಡು ಸಲ ಪ್ರೆಸ್ ಮಾಡಿ ಹೇಳಿದರು, ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಅಮೌಂಟ್ನ ನಿಲ್ಲಿಸಲ್ಲ, ರದ್ದು ಮಾಡಲ್ಲ ಅಂತ. ನಮ್ಮ ಸರ್ಕಾರ ಎಷ್ಟು ದಿನ ಇರುತ್ತೆ, ನಮ್ಮ ಸರ್ಕಾರ 5 ವರ್ಷದವರೆಗೂ ಯಾವುದೇ ತೊಂದರೆ ಇಲ್ದಲೆ ಗೃಹಲಕ್ಷ್ಮಿ ಎಲ್ಲ ಯೋಜನೆಗಳಿಗೂ ಅಮೌಂಟನ್ನು ಹಾಕುತ್ತೆ, ಎಲ್ಲ ಯೋಜನೆಗಳನ್ನು ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ ಅಂತ ಸರ್ಕಾರ ಅವತ್ತು ಹೇಳಿದ್ದಾರೆ. ಖುದ್ದಾಗಿ ಅವರೇ ಭಾಷಣದ ಮೂಲಕ ಎರಡು ಎರಡು ಸಲ ಹೇಳಿದ್ದಾರೆ. ಒಂದು ಅಂತೂ ನಂಬಿಕೆ, ಯಾವುದೇ ಕಾರಣಕ್ಕೂ ಈ ಒಂದು ಯೋಜನೆಗಳನ್ನ ಸರ್ಕಾರ ನಿಲ್ಲಿಸಲ್ಲ ಅಂತ ಒಂದು ಕನ್ಫರ್ಮ್ ಆಯಿತು, ಎಲ್ರಿಗೂ ಖುಷಿ ಆಯಿತು. ಈ ಒಂದು ಖುಷಿಯಿಂದಲೇ ಇನ್ನು ಯಾರ್ಯಾರು ಹೊಸ್ದಾಗಿ ಗೃಹಲಕ್ಷ್ಮಿ ಅರ್ಜಿ ಹಾಕ್ತಿದ್ದಾರೆ ಅವ್ರಿಗೂ ಕೂಡ ಆ ಅಮೌಂಟು ಕ್ರೆಡಿಟ್ ಆಗುತ್ತೆ. ಸ್ವಲ್ಪ ದಿನ ವೆಯ್ಟ್ ಮಾಡಬೇಕು, ಯಾಕೆ ಅಂತಂದರೆ ಹೊಸ್ದಾಗಿ ಅರ್ಜಿ ಹಾಕೋದವ್ರಿಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಅದನ್ನೆಲ್ಲ ಅಪ್ಡೇಟ್ ಮಾಡಿ ಅದೆಲ್ಲ ಪ್ರೋಸೆಸಿಂಗ್ ಮಾಡೋದಕ್ಕೆ ತುಂಬಾ ಟೈಮ್ ಆಗುತ್ತೆ. ಮತ್ತು ಊಹಾಪೋಹಗಳೆಲ್ಲ ಬರ್ತಾಯಿತ್ತು ನ್ಯೂಸ್ ಚಾನಲಲ್ಲಿ, ಏನಂತ ಅಂದರೆ ಎಲ್ಲ ಪರಿಷ್ಕರಣೆ ಮಾಡಬೇಕು, ಎಲ್ಲದನ್ನು ತಿದ್ದುಪಡಿ ಮಾಡಬೇಕು. ಯಾಕೆ ಅಂತಂದರೆ APL ಮತ್ತು BPL card ದಾರರಿಗೆ ಮಾತ್ರ ಗೃಹಲಕ್ಷ್ಮಿ ಅಮೌಂಟು, ಏನೇ ಒಂದು ಗ್ಯಾರಂಟಿ ಸ್ಕೀಮ್ನ ಅಮೌಂಟು ಕೊಡಬೇಕು ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು ನ್ಯೂಸ್ ಚಾನಲಲ್ಲಿ. ಸೊ ಹಂಗಾಗಿ ತುಂಬ ಜನರಿಗೆ ಡೌಟ್ ಇತ್ತು. ಆದರೆ CM ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ಅದನ್ನು ಮೆನ್ಷನ್ ಮಾಡಿಲ್ಲ. ಅವರು ಪರ್ಟಿಕ್ಯುಲರಾಗಿ APL ಮತ್ತು BPL ಕಾರ್ಡ್ದಾರರಿಗೆ ಕೊಡಬೇಕು ಅಂತ ಎಲ್ಲೂ ಕೂಡ ಪರ್ಟಿಕ್ಯುಲರಾಗಿ ಮೆನ್ಷನ್ ಮಾಡಿಲ್ಲ. ಯಾರೆಲ್ಲ ವರಿ ಮಾಡ್ಕೋತಾ ಇದ್ರಿ, ಅಯ್ಯೋ ನಮ್ಮದು APL BPL ಕಾರ್ಡಲ್ಲ ಅಂತ ಯಾರೆಲ್ಲ ವರಿ ಮಾಡ್ಕೋತಾ ಇದ್ರಿ, ಅವ್ರಿಗೆಲ್ಲ ಸರ್ಕಾರ ಕಡೆಯಿಂದ ಭರ್ಜರಿ ಗುಡ್ ನ್ಯೂಸ್. ಯಾವುದೇ ಕಾರಣಕ್ಕೂ ಈಗ ಹೆಂಗೆ ಬರ್ತಾ ಇದೆ ಗೃಹಲಕ್ಷ್ಮಿ ಅಮೌಂಟು, ಡಿಲೇ ಆದರೂ ಪರವಾಗಿಲ್ಲ, ಕರೆಕ್ಟಾಗಿ ಬರ್ತಾ ಇದೆಯಲ್ಲ ಆ ಒಂದು ಅಮೌಂಟು ಯಾವುದೇ ಕಾರಣಕ್ಕೂ ರದ್ದು ಮಾಡಲ್ಲ, ಹಂತ ಹಂತವಾಗಿ ಹಾಕ್ತಾರೆ. ನಾಳೆ 12 ಮತ್ತು 13ನೇ ಕಂತಿನ ಗೃಹಲಕ್ಷ್ಮಿ ಅಮೌಂಟ್ನ ಸದ್ಯದಲ್ಲೇ ಹಾಕ್ತಾರೆ. ನಾಳೆ ಒಂದು 25 ಜಿಲ್ಲೆಗಳಿಗೆ ಹಾಕ್ತೀವಿ ಅಂತ ಸ್ಪಷ್ಟನೆ ನೀಡಿದ್ದಾರೆ ಲಕ್ಷ್ಮಿ ಎಬ್ಬಾಳ್ಕರ್ ಅವರು. ನಾವು ಕಾದು ನೋಡಬೇಕು ಯಾವ್ಯಾವ ಜಿಲ್ಲೆಗಳಿಗೆ ಅಮೌಂಟ್ ಕ್ರೆಡಿಟ್ ಆಗುತ್ತೆ ಅಂತ ನಾವು ಕಾದು ನೋಡಬೇಕಾಗುತ್ತೆ. ಒಟ್ಟಿನಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತ ಕೊಟ್ಟಿದ್ದಾರೆ. ಮತ್ತು Annabhagya yojane ಅಮೌಂಟು ಕೂಡ ಸದ್ಯದಲ್ಲೇ ಬಿಡುಗಡೆಯಾಗಿದೆ. ಯಾವ್ಯಾವ ಜಿಲ್ಲೆಗಳಲ್ಲಿ ತಂಬು ತಗೊಂಡಿದ್ದಾರೆ ಅಂದರೆ ಅನ್ನಭಾಗ್ಯ ಯೋಜನೆದು ತಂಬು ಮತ್ತು OTP ತಗೊಂಡಿದ್ದಾರೆ ಅವ್ರಿಗೆ ಸದ್ಯದಲ್ಲೇ ಹಂತ ಹಂತವಾಗಿ ಅನ್ನಭಾಗ್ಯ ಯೋಜನೆದು ಅಮೌಂಟು ಕೂಡ ಹಾಕ್ತಾರೆ. ಮತ್ತು ಗೃಹಲಕ್ಷ್ಮಿ ಯೋಜನೆದು ಯಾರೂ ಕೂಡ ವರಿ ಮಾಡಬೇಡಿ, ನಾಳೆನೇ ನಿಮ್ಮ ಅಕೌಂಟಿಗೆ 12 ಮತ್ತು 13ನೇ ಕಂತಿನ ಒಟ್ಟಿಗೆ 4000 ಅಮೌಂಟು ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೋಬೇಡಿ, ನಮಗೆ ಬಂದಿಲ್ಲ, ನಮಗೆ ಫಸ್ಟಿಂದಲೂ ಬಂದಿಲ್ಲ ಅಂತ ಅನ್ನೋರು ತುಂಬ ಪ್ರಾಬ್ಲಮ್ ಇರುತ್ತೆ. E KYC ಆಗಿರಲ್ಲ, ಇಲ್ಲ NPCI link ಆಗಿರಲ್ಲ, ಇಲ್ಲ ಅಡ್ರೆಸ್ಸಲ್ಲಿ ಮತ್ತು ಆಧಾರ್ ಕಾರ್ಡಲ್ಲಿ ನೇಮ್ ಚೇಂಜ್ ಆಗಿರುತ್ತೆ, ಅಷ್ಟೇ ಡಿಫ್ರೆನ್ಸ್ ಆಗಿರುತ್ತೆ ಹೊರತು ನಿಮಗೆ ಗೊತ್ತಾಗ್ತಿರಲ್ಲ ಅದನ್ನು ಚೆಕ್ ಮಾಡಿಸ್ಕೊಳ್ಳೋದಕ್ಕೆ.
ಹೋಗಿ ಒಂದು ಸಲ ಬ್ಯಾಂಕಲ್ಲಿ ವಿಚಾರಿಸಿ, ಏನು ಪ್ರಾಬ್ಲಮ್ ಆಗಿದೆ ನಿಮ್ಮ ಅಕೌಂಟಲ್ಲಿ, ಏನು ತೊಂದರೆ ಆಗಿದೆ ಅಂತ ಅಂದ್ಬಿಟ್ಟು ನೀವು ವಿಚಾರಿಸ್ಕೋಬೋದು. ಅಂತೂ ಇಂತೂ ಗೃಹಲಕ್ಷ್ಮಿ ಅಮೌಂಟು ಯಾವುದೇ ತೊಂದರೆ ಇಲ್ದಲೇ ಬರುತ್ತೆ ಅನ್ನೋ ಒಂದು ಗ್ಯಾರಂಟಿನ CM ಅವರು ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ನಿರಾಸೆ ಆಗಬೇಡಿ, ಬಂದೇ ಬರುತ್ತೆ. ಇವಾಗ ಯಾರೆಲ್ಲ ಗೃಹಲಕ್ಷ್ಮಿ ಅಮೌಂಟ್ ಇನ್ನೂ ಬಂದಿಲ್ಲ, 11ನೇ ಕಂತದ ಅಮೌಂಟ್ ಬಂದಿಲ್ಲ ಅಂದ್ಕೊಂಡಿದ್ದೀರಾ, ಅವರು ಒಂದು ಸಲ ಬ್ಯಾಂಕಲ್ಲಿ ಹೋಗ್ಬಿಟ್ಟು NPCI link active ಆಗಿದೆ, ಇನ್ಆ್ಯಕ್ಟಿವ್ ಆಗಿದೆಯಾ ಅಂತ ಒಂದು ಸಲ ವಿಚಾರಿಸಿ. ಆ್ಯಕ್ಟಿವ್ ಆಗಿದ್ರೆ ಖಂಡಿತವಾಗ್ಲೂ ಬರುತ್ತೆ. E KYC ಎಲ್ಲ ಆನ್ ಆಗಿರಬೇಕು, ಎಸ್ ಅಂತ ಬರಬೇಕು. ನೆಕ್ಸ್ಟು NPCI link ಅದು ಆ್ಯಕ್ಟಿವ್ ಆಗಿರಬೇಕು. ಹಂಗಾದ್ರೇ ಯಾವುದೇ ತೊಂದರೆ ಇಲ್ದಲೇ ನಿಮಗೆ ಅಮೌಂಟು ಕ್ರೆಡಿಟ್ ಆಗ್ತಾ ಹೋಗುತ್ತೆ. ಬೇಜಾರೇನು ಮಾಡ್ಕೋಬೇಡಿ. ಒಂದು ಸಲ ಹೋಗಿ ನಿಯರ್ ಇರೋ ಬ್ಯಾಂಕಲ್ಲಿ ಹೋಗಿ ನಿಮ್ಮ ಅಕೌಂಟ್ ಎಲ್ಲಿದೆ ಆ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡೋದ್ರಿಂದ ನಿಮಗೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಯಾರೆಲ್ಲ ಮತ್ತು ನನಗೆ ಎಲ್ಲದೂ ಮಾಡಿದ್ದೀನಿ, ಎಲ್ಲ E KYC ಎಲ್ಲನೂ ಮಾಡಿದ್ದೀನಿ, ಆದರೂ ಅಮೌಂಟ್ ಜಮಾ ಆಗ್ತಿಲ್ಲ ಅನ್ನೋರು ನೀವು ಹೋಗಿ ಒಂದು ಸಲ ಚೆಕ್ ಮಾಡಿ. ಎಲ್ಲ ನೀಟಾಗಿ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿರಬೇಕು, ಪ್ಯಾನು, ಆಧಾರು, ನೆಕ್ಸ್ಟು E KYC ಆಗಿರಬೇಕು ಎಲ್ಲದನ್ನು. ಮತ್ತು ಅಡ್ರೆಸ್ಸಲ್ಲಿ ಏನಿರುತ್ತೆ ಅದು ಆಧಾರ್ ಕಾರ್ಡಲ್ಲಿ ಸೇಮ್ ಅದೇ ಅಡ್ರೆಸ್ಸು ರೇಷನ್ ಕಾರ್ಡಲ್ಲೆಲ್ಲ ಇರಬೇಕು. ಹಾಗಾದರೆ ಮಾತ್ರ ನಿಮಗೆ ಕರೆಕ್ಟಾಗಿ ಸರ್ಕಾರದಿಂದ ಕಳಿಸೋ ಎಲ್ಲ ಅಮೌಂಟು ನಿಮ್ಮ ಖಾತೆಗೆ ಬಂದು ಸೇರುತ್ತೆ. ಅನ್ನಭಾಗ್ಯ ಆಯಿತು, Yuvanidi ಆಯಿತು, ನೆಕ್ಸ್ಟು ಗೃಹಲಕ್ಷ್ಮಿ ಅಮೌಂಟ್ ಕೂಡ ನಿಮ್ಮ ಖಾತೆಗೆ ನಾಳೆನೇ 2 ಕಂತಿನ ಹಣನೂ ಕೂಡ ಜಮಾ ಮಾಡ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಅವರು ನುಡಿದಂತೆ ನಡೆದಿದ್ದಾರೆ. ಸ್ವಲ್ಪ ಲೇಟಾದರೂ ಪರವಾಗಿಲ್ಲ, ಅವರು ಪ್ರೋಸೆಸ್ ಮಾಡ್ತಿದ್ದಾರೆ. ಈ ಒಂದು ಯೋಜನೆಯಿಂದ ತುಂಬ ಬಡವ್ರಿಗೆ ತುಂಬಾ APL, BPL ಪ್ರತಿಯೊಬ್ಬರಿಗೂ ಯಾರ್ಯಾರು ಗೃಹಲಕ್ಷ್ಮಿ ಯೋಜನೆದು ಅಮೌಂಟು ಅಂದರೆ ಫಲಾನುಭವಿಗಳಿದ್ದಾರೆ ಅವ್ರಿಗೆಲ್ಲ ತುಂಬಾ ಹೆಲ್ಪ್ ಆಗ್ತಿದೆ. ಏನಾದರೂ ಒಂದು ಚಿಕ್ಕ ಪುಟ್ಟ ಕೆಲಸಕ್ಕಾದ್ರೂ ಯೂಸ್ ಆಗುತ್ತೆ. ಅದರಿಂದ ಒಳ್ಳೆ ಅದರಿಂದ ಹಬ್ಬ ಮಾಡೋಕ್ಕಾದ್ರೂ ತುಂಬ ಹೆಲ್ಪ್ ಆಯಿತು. ಮತ್ತು ಮಕ್ಕಳು ಫೀಸು, ಬಾಡಿಗೆ, ಕರೆಂಟ್ ಬಿಲ್ಕು ಏನಕ್ಕಾದ್ರೂ ಅದೊಂದು ಚಿಕ್ಕ ಅಮೌಂಟಲ್ಲ, ದೊಡ್ಡ ಅಮೌಂಟೇ. 2000 ಅಮೌಂಟು ಯಾರೆಲ್ಲ ಚಿಕ್ಕ ಅಮೌಂಟು ಅನ್ಕೋತೀರೋ ಅವರು ಸ್ವಲ್ಪ ಆರ್ಥಿಕವಾಗಿ ಚೆನ್ನಾಗಿದ್ದಾರೆ ಅಂತ. 2000 ಅಮೌಂಟಿಂದ ಎಷ್ಟೊಂದು ಲಾಭಗಳಿದ್ದಾವೆ ಅಂದರೆ ಎಷ್ಟೊಂದು ಉಪಯೋಗ ಆಗುತ್ತೆ ಇದೆ ಆ ಒಂದು 2000 ಅಮೌಂಟಲ್ಲಿ ಅಂತ ಅಂದ್ಬಿಟ್ಟು ಅದು ತಿಳಿದವ್ರಿಗೆ ಗೊತ್ತಿರುತ್ತೆ. ಅಯ್ಯೋ 2000ಕ್ಕೋಸ್ಕರ ಅಷ್ಟೊಂದು ಕಷ್ಟಪಡ್ತೀಯ, ಅಷ್ಟು ಸಲ ಬ್ಯಾಂಕಿಗೆ ಹೋಗ್ತೀಯ ಅನ್ನೋರಿಗೆಲ್ಲ ಇದೊಂದು ಪಾಠ ಆಗುತ್ತೆ. ಅವ್ರವ್ರ ಕಷ್ಟ ಅವ್ರವ್ರಿಗೆ ಇರುತ್ತೆ, ಬಟ್ ನಾವೆಲ್ಲ ಶೇರ್ ಮಾಡೋಕ್ಕಾಗಲ್ವಲ್ಲ. ಹಾಗಾಗಿ ಬಂದೇ ಬರುತ್ತೆ. ಯಾವುದೇ ಕಾರಣಕ್ಕೂ ಈ ಒಂದು ಗ್ಯಾರಂಟಿನ ರದ್ದು ಮಾಡಲ್ಲ ಅಂತ ಹೇಳಿದ್ದಾರೆ. ನಮ್ಮ ಮೇಲೆ ನಾವು ಭರವಸೆ ಇಟ್ಕೋಬೇಕು. ಮತ್ತು ಸರ್ಕಾರನೂ ಸಹ ನುಡಿದಂತೆ ನಡೆಯುತ್ತದೆ. ಅದ್ರ ಮೇಲೂ ಸ್ವಲ್ಪ ಭರವಸೆ ಇಟ್ಕೊಳ್ಳಿ. ನಮಗೆ ಬಂದಿಲ್ಲ ನಿಮಗೆ ಬಂದಿಲ್ಲ ಅಂತ ಹೇಳೋದ್ರಿಂದ ಏನೂ ಅಲ್ಲ, ಬಂದೇ ಬರುತ್ತೆ. ನೀವು ಕರೆಕ್ಟು ಡಾಕ್ಯುಮೆಂಟೆಲ್ಲ ಸಬ್ಮಿಟ್ ಮಾಡಿ, ನಿಮ್ಮದು ಎಲ್ಲದೂ ಸರಿಯಾಗಿದ್ದರೆ ನಿಜವಾಗ್ಲೂ DBT ಮೂಲಕ ಸರ್ಕಾರದಿಂದ ಏನೇ ಒಂದು ಅಮೌಂಟ್ ಹಾಕಿದ್ರೂ ಅದು ಬಂದೇ ಬರುತ್ತೆ ಅಂತ ಹೇಳ್ತೀನಿ. ಇಲ್ಲಿವರೆಗೂ ನನ್ನ ವೀಡಿಯೋಸ್ಗಳನ್ನ ನೋಡ್ತಾಯಿದ್ರೆ, ಶೇರ್ ಮಾಡ್ತಿದ್ರೆ, ಸಬ್ಸ್ಕ್ರೈಬರ್ ಕೂಡ ಜಾಸ್ತಿ ಆಗಿದ್ದಾರೆ, ನಂಗೆ ತುಂಬ ಖುಷಿ ಆಯಿತು. ಇದೇ ಥರ ನಾನು ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ, ಕೊಡ್ತಾನೇ ಇರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ವಾಚ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿವರೆಗೂ ವಾಚ್ ಮಾಡೋದಕ್ಕೆ thank you so much.